ನಿಮ್ಮ ಮನೇಲಿ ಅನಾನಸ್ ಎಲ್ಲ ತಂದರೆ ಈ ರೀತಿ ಕಟ್ ಮಾಡಿ ಅದನ್ನು ನೆಡೀರಿ. ಮತ್ತೆ 1 ವರ್ಷ 2 ವರ್ಷ ಆಗುವಾಗ ಅನಾನಸ್ ಆಗ್ತದೆ. ನಮ್ಮ ಮನೇಲಿ ಅನಾನಸ್ ತಂದರೆ ನಾವು ಈ ರೀತಿ ಎಲ್ಲ ಕಟ್ ಮಾಡುದು ಮತ್ತೆ ನೆಡುವುದು.
ಹುಣಸೆ ಹುಳಿಯನ್ನು ಅವತ್ತು ತೆಗೆದಿಟ್ಟಿದ್ದೇನೆ ಉಂಡೆ ಮಾಡಿ. ಈಗ ನೋಡುವಷ್ಟೇ ಹೇಗೆ ಉಂಟಂತ. ನನಗೆ ಹುಣಸೆ ಹುಳಿಯಲ್ಲಿ ಖಾಲಿಯಾಗಿದೆ, ಕಟ್ಟಿಟ್ಟದ್ದು ಗಟ್ಟಿ.
ಭರಣಿ ಮಣ್ಣಿದ್ದು.
ಎಂಥದಿದು ಎಂತ ನೋಡಿ, ಹೀಗೆ ಮಾಡಿ ಕಟ್ಟಿಟ್ಟಿದ್ದೇನೆ. ಹಾಂ, ಎಂತ ಆಗಲಿಲ್ಲ ನೋಡಿಲ್ಲಿ. ಸ್ವಲ್ಪ ಇರ್ದೇನೆ, ತುಂಬ ಇತ್ತು ಅಂತ.
ಊರಿನ ಹುಣಸೆ ಹುಳಿ.
ಊರಿದ್ದು ಉಪ್ಪೆಲ್ಲ.
ಬಿಟ್ರೆ ಮಣ್ಣದು.
ಹಾಂ, ಅದು ತುಂಡಾಗ್ತದೆ ನೋಡಿ.
ಆಚೆ ಗಟ್ಟಿ
ಉಪ್ಪು ಎಲ್ಲ ಹಾಕಿ ಚಂದ ಮಾಡಿ ಜಜ್ಜಿಟ್ಟದ್ದು. ತಿಂಗಳ ನಂತರ ಇದನ್ನು ತೆಗೆಯುವುದು. ಈಗ ಹುಣಸೆ ಹುಳಿ ಎಲ್ಲ ಖಾಲಿ ಆಗಿದೆ ನಂದು. ಇದನ್ನು ನಿಮಗೆ ಕಪ್ಪಾಗುದಿಲ್ಲ. ಉಪ್ಪು ಹಾಕಿ ಜಜ್ಜಿ ಇಡಬೇಕು ಸ್ವಲ್ಪ. ಜಜ್ಜಿ ಅದನ್ನು ಉಂಡೆ ಮಾಡಿ ಇಟ್ಟಿದ್ದೇನೆ ನೋಡಿ ಇಲ್ಲಿ. ಬೀಜ ಎಲ್ಲ ತೆಗೆದು ಸ್ವಲ್ಪ ಹುಡಿ ಉಪ್ಪನ್ನು ಹಾಕಿ, ಉಡು ಉಪ್ಪು ಸಹ ಆಗ್ಬೋದು, ಕಲ್ಲುಪ್ಪು ಸಹ ಆಗ್ತದೆ. ಜಜ್ಜಿಗೆ ಉಂಡೆ ಮಾಡಿದರೆ ನಿಮಗೆ ಹಾಳಾಗುದಿಲ್ಲ, ಮತ್ತು ಕಪ್ಪು ಕೂಡ ಬೇಗ ಆಗುದಿಲ್ಲ. ನೀವು ಇಡುದಾದರೆ ಭರಣಿಯಲ್ಲಿ ಇಡಿ ಆಯಿತಾ. ಇದರಲ್ಲಿ ಪ್ಲಾಸ್ಟಿಕಲ್ಲೆಲ್ಲ ಇಡಲಿಕ್ಕೆ ಹೋಗಬೇಡಿ. ಸ್ವಲ್ಪ ಉಂಟು ಇನ್ನು 1 ಕೆಜಿ ಆಗುವಷ್ಟು. ಇದು ಒಂದು ಉಂಡೆ ಕಾಲು ಕೆಜಿ ಉಂಟು. ನಿಮಗೆ ಸ್ವಲ್ಪ ಚಿಕ್ಕದು ಕಾಣ್ಬೋದು, ಆದರೂ ಕೂಡ ಕಾಲು ಕೆಜಿ ಉಂಟು.
ಒಂದು ಡ್ರ್ಯಾಗನ್ ಫ್ರೂಟ್ ಉಂಟು, ಒಂದು ತಂದದ್ದು. ಇದು ಯಾವ ಕಲರ್ ಗೊತ್ತಿಲ್ಲ ಒಳಗೆ. ಇದನ್ನು ಹೇಗೆ ಅದು ಗುರುತಿಸುವುದು ಸಹ ಗೊತ್ತಿಲ್ಲ. ಅಂದ್ರೆ ಒಳಗೆ ಕೆಂಪು ಇರುದು ಯಾವುದು, ಬಿಳಿ ಇರುದು ಯಾವುದು ಅಂತೇಳಿ. ಕೆಂಪು ಚಂದ ಒಂದು ತಿನ್ಲಿಕ್ಕೆ, ಟೇಸ್ಟ್ ಎರಡು ಒಂದೇ ಅಲ್ಲ?
ಒಂದೇ.
ಎರಡು ಒಂದೇ, ಆದ್ರೆ ತಿನ್ಲಿಕ್ಕೆ ಇದು ಒಂಥರ ಕಲರ್ ಆಗಿ ನೋಡ್ಲಿಕ್ಕೆ ಚಂದ. ಇದ್ರೊಳಗೆ ಯಾವ ಕಲರ್ ನೋಡ್ಬೇಕು ಈಗ. ಪಿಂಕ್.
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 ಚಂದ ಉಂಟಲ್ಲ? ಕಲರ್ ಕೂಡ ಚಂದ ಉಂಟು. ಹಾಳಾಗಿದೆ.
ಹಾಳಾದ್ರೆ ಹುಳ ಇರ್ತದೆ.
ಹಾಂ.
ತುಂಬಾ ವೈಟ್ ಇದ್ದು ಚಿಕ್ಕ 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 ಹುಳ ಇರ್ತದೆ ಹಾಳಾದ್ರೆ.
ಎಷ್ಟು ಕಲರ್ ಉಂಟಲ್ಲ?
ಅದೆಂತಕ್ಕೆ ಇಲ್ಲಿ ಮಾತ್ರ ಡಾರ್ಕ್?
ಇಲ್ಲಿ.
ಇಲ್ಲಿ ಮಾತ್ರ ಡಾರ್ಕ್ ಉಂಟು.
ಇದು ಜಾಸ್ತಿ ಚೆನ್ನಾಗಿದೆ ಅದು.
ನಮ್ಮ ಮನೆಯಲ್ಲಿ ಪುಂಡಿ ಮಾಡುದು, ಅದೊಂದು ತೂತು ಪುಂಡಿ ಅಂತ ಹೇಳಿ. ತೂತು ಪುಂಡಿ ಅಂತ ಹೇಳಿದ್ರೆ ಅದೊಂದು ಪುಂಡಿಯನ್ನು ಗೋಳೆ ಮಾಡಿ ಇಲ್ಲಿ ಮುಚ್ಚಿ ಮಾಡುದು. ಆಗ ಒಳಗೆ ಒಂಥರ ಗೋಳೆ, ಅದು ತಿನ್ಲಿಕ್ಕೆ ಟೇಸ್ಟ್ ಮೀನು ಪದಾರ್ಥದ ಜೊತೆ. ಹಾಗೆ ಹೆಚ್ಚಿನವರ ಮನೆಯಲ್ಲಿ ಪ್ಲೇನ್ ಪುಂಡಿ ಮಾಡುದಲ್ಲ, ನಮ್ಮ ಮನೆಯಲ್ಲಿ ಗೋಳೆ ಪುಂಡಿ ಮಾಡುದು.
ಅದು ಸ್ವಲ್ಪ ಲೇಟ್ ಆಗ್ತದೆ ಮಾಡುವಾಗ. ಗೋಳೆ ಪುಂಡಿ ಬೇಕಂತ ಡೈಲಿ.
ಅದು ಪುಂಡಿ ಮಾಡ್ಲಿಕ್ಕಿದ್ರೆ ಗೋಳೆ ಪುಂಡಿ ಮಾಡಿ ಅಂತ ಹೇಳುದು. ಗೋಳೆ ಪುಂಡಿದು.
ನಾವು ಗೋಳೆ ಪುಂಡಿ ಮಾಡುದು ನೋಡಿ, ಹೀಗೆ ಇರ್ತದೆ. ಇದರೊಳಗೆ ತೂತು, ಜಾಸ್ತಿ ತೂತಿಲ್ಲ, ದೊಡ್ಡ ಸ್ವಲ್ಪ.
ಸ್ವಲ್ಪ ತೂತು ಈ ರೀತಿ.
ಈ ರೀತಿ ಗೋಳೆ.
ಹಿಟ್ಟೆಲ್ಲ ಸೇಮ್, ಮಾಡುದು ಮಾತ್ರ ಈ ರೀತಿ ಗೋಳೆ ಪುಂಡಿ.
ಇದು ಮೀನು ಪದಾರ್ಥಕ್ಕೆ ಒಳ್ಳೆ ಟೇಸ್ಟ್.
ಟೇಸ್ಟ್ ಇರ್ತದೆ. ಈ ರೀತಿಯ ಪ್ಲೇನ್ ಫುಲ್ ಕವರ್ ಆದ ಪುಂಡಿ ಕೂಡ ಟೇಸ್ಟ್ ಇರ್ತದೆ.
ನಾನು
ಇದು ನಮಗಿಂತದ್ದು ಟೇಸ್ಟ್ ಆಗೋದು. ಹಾಗೆ ಇವತ್ತು ಹಾಸ್ಪಿಟಲ್ಗೆ ಹೋಗ್ಲಿಕ್ಕೆ ಉಂಟು. ಇವರೊಂದು ಸರ್ಕಸ್ ಮಾಡಿದ್ದಾರೆ, ಇವರ ಕಿವಿಯಲ್ಲಿ <laughs> ಸರ್ಕಸ್ ಮಾಡಿದ್ದಾರೆ. ಅಂದ್ರೆ ಕಿವಿ ಉಂಟಲ್ಲ, ಕಿವಿಗೆ ಕಡ್ಡಿ ಹಾಕಿದ್ದಾರೆ. ಕಡ್ಡಿ ಹಾಕಿ ಅದು
ಕಡ್ಡಿ ಅಂತ ಹೇಳಿದ್ರೆ ಇದು ಬರ್ತದೆ ನೋಡಿ, ಅದನ್ನು ತೆಗೆದೊಂದು ಬರ್ತದೆ ನೋಡಿ, ಅದು ತೂರಿಸುದು, ಡೈಲಿ ತೂರಿಸುದು ಕಿವಿ.
ತೆಗೆಯುವುದೇ ಬರ್ತದೆ.
ಅದಕ್ಕೆ ಎಂತ ಮಾಡಿದೆ, ಕ್ಲೀನ್ ಮಾಡಿದೆ ನಾನೇ. ಎಂತ ಮಾಡುದು ಈಗ ಮಾಡಿ ಮತ್ತೆ ಜಾಸ್ತಿ ಒಳಗೆ ಹಾಕಲಿಲ್ಲ, ಇಲ್ಲಿ ಮಾತ್ರ. ಮತ್ತೆ ಅದಕ್ಕೆ ಎಣ್ಣೆ ಹಚ್ಚಿದೆ. ಆ ಇಯರ್ ಬಡ್ಡೆ ಉಂಟಲ್ಲ, ಇಯರ್ ಬಡ್ಡೆ ಅಂತಲ್ಲ, ಅದರಲ್ಲಿ ಸ್ವಲ್ಪ ಎಣ್ಣೆಯನ್ನು ಹೀಗೆ ಹಚ್ಚಿದೆ. ಅದಲ್ಲಿಯೇ ಬ್ಲಾಕ್ ಕಿವಿ, ಯಾರು ಮಾತಾಡಿದ್ರು ಕೂಡ ಕೇಳುದಿಲ್ಲ. ಒಂದು ಕಿವಿ 8 ದಿವಸ ಹೋಗ್ಲಿಲ್ಲ.
ಒಂದು ಕಿವಿ ಬಂದಾಗಿದೆ.
ಓಪನ್ ಆಗ್ತದ ಆಗ್ತದ ಅಂತ ಹೇಳಿ ಎಣಿಸಿ ಹೋಗ್ಲಿಲ್ಲ.
ಹೌದು,
ಒಂದು ವಾರ ಆಯ್ತು ಹೋಗ್ಬೇಕು.
ಹಾಗೆ ಇವತ್ತು ಹೋಗ್ಲಿಕ್ಕೆ ಉಂಟು. ನಾನು ಹೇಳ್ತಿದ್ದೇನೆ ಮೊನ್ನೆಯಿಂದ ಹೋಗುವ ಹೋಗುವ ಅಂತೇಳಿ, ಇವರು ನಾಳೆ ಸರಿ ಆಗ್ತದೆ, ಇವತ್ತು ಸರಿ ಆಗ್ತದೆ ಹಾಗೆ ಹೇಳಿ ಹೇಳಿ ಇಷ್ಟು ದಿನ ಆಗಿದೆ. ಇವರು ಹೋಗಿದ್ದಾರೆ ಒಂದು 5 ವರ್ಷದ ಮೊದಲು ಒಮ್ಮೆ ಹೋಗಿದ್ರು, ಈಗ ಹೋಗ್ಲಿಲ್ಲ.
ಮೊದಲು ಹೋಗಿದ್ದೇನೆ, ಈಗ ಹೋಗ್ಲಿಲ್ಲ. ತುಂಬಾ
ಈಗ ಅವರಿಗೆ ಕಿವಿ ಇದು ಎಂತದೋ ಆಗಿದೆ ಅಲ್ಲ, ಹಾಗೆ
ಜ್ವರ ಎಲ್ಲ ಬರ್ದಾಗ ಹೋಗುದಲ್ಲ, ಕಿವಿದ್ದು ಮತ್ತೆ ಮೂಗು ಗಂಟಲು ಅದಕ್ಕೆ ಮಾತ್ರ ಹೋಗುದು.
ಅಂತ ಡಾಕ್ಟರ್ ಅದು ಅಂತ ಡಾಕ್ಟರ್ ಅವರು. ಹಾಗೆ ನೋಡಿ ಈಗ ಇದು ಕೇಪುಲ್ ಹೂ ಉಂಟಲ್ಲ, ನರ್ಸರಿಯಿಂದ ತಂದ ಗಿಡ ಎಷ್ಟು ಚಂದ ಆಗ್ತದೆ ನೋಡಿ ಇದ್ರಲ್ಲಿ. ಇದು ಈಗ ಈ ಟೈಮಲ್ಲಿ ಆಗುದಾಗಿರ್ಬೇಕು ನೋಡಿ ಅಂತೆ. ಇದು ನಾವು ಒಂದು ಈ ರೀತಿಯ ಲೈಟ್ ಪಿಂಕ್ ಕಲರ್, ಮತ್ತೊಂದು ಇದು ತಂದದ್ದು ಯೆಲ್ಲೋ ಕಲರ್. ಯೆಲ್ಲೋ ಕಲರಲ್ಲಿ ಕಾಯಿ ಕಾಯಿ ಬಿಟ್ಟಿದಷ್ಟೇ, ಇನ್ನೂ ಆಗ್ತದೆ ನೋಡಿ. ಫುಲ್ ಹೂ ಬಿಟ್ಟಿದೆ. ಈ ಟೈಮಲ್ಲಿ ಆಗುದಾಗಿರ್ಬೇಕು ಇದು ಹೂ. ನೋಡಿ ಇದು ಚಂದ, ಚಿಕ್ಕ ಗಿಡದಲ್ಲೇ ಫುಲ್ ಹೂವೇ, ರೌಂಡ್ ರೌಂಡ್ ಆಗಿ ಉಂಟು, ಚಂದ ಉಂಟು ಮಾತ್ರ. ನೀವು ಎಲ್ಲೋ ಎಲ್ಲೋ ಆಗುವಾಗ ತೋರಿಸ್ತೇನೆ. ಈಗ ಇದು ಇಷ್ಟ ಆಗಿದೆ ಅಷ್ಟೇ ನೋಡಿ ಇಲ್ಲೆಲ್ಲ. ಹಾಗೆ ಪೇಟೆಗೆ ಹೊರಡಿ ಆಯ್ತು. ಹಾಗೆ ಅಮ್ಮ ಹೊರಡ್ತಿದ್ದಾರೆ, ಇನ್ನು ಅವರು ಸಹ ಬರ್ತಾರೆ. ಹಾಗೆ ಡಾಕ್ಟರ್ ಹತ್ರ ಹೋಗಿ ಅವ್ರು ಎಂತ ಹೇಳ್ತಾರೆ ನೋಡುವ. ಹಾಗೆ ಮತ್ತೆ ಇದು ನೋಡಿ, ಇದು ತರಕಾರಿ ತರಲಿಕ್ಕೆ ಒಂದು ತಗೊಂಡಿದ್ದೇವೆ. ಹಾಗೆ ಸ್ವಲ್ಪ ತರಕಾರಿ ಎಲ್ಲ ತರ್ಲಿಕ್ಕೆ ಉಂಟು. ಹಾಗೆ ಹೋಗಿ ಬರುವ, ಮತ್ತೆ ಡಾಕ್ಟರ್ ಎಂತ ಹೇಳ್ತಾರೆ ನೋಡುವ. ಯಬ್ಬೋ, ಇಲ್ಲಿ ರಶ್, ಎಷ್ಟು ರಶ್ ಉಂಟು.
ಚಪ್ಪಲ್ ನೋಡಿ ಅಂತೆ,
ಚಪ್ಪಲ್ ನೋಡಿ ಹೇಳಿದ್ದು.
ಟೆನ್ಷನ್ ಆಗಿದೆ ಬರುವಾಗ.
ಈ ಸಲ ಇವತ್ತು ನಾವು ಮನೆಯಾಗೆ ಹೋದ ಹಾಗೆ ಎಷ್ಟು ರಶ್, ತುಂಬಾ ಜನ ಇದ್ದಾರೆ.
ನೋಡು, ಹೋಗಿ ಬರುವ, ಹೋಗುವ ನೋಡು.
ಹೋಗುವ ಒಳಗೆ. 6:30ರಿಂದ 3:30, 3 ಗಂಟೆ ತನಕ. ಇಲ್ಲಿ ಚಪ್ಪಲ್ ನೋಡಿ ಅಂತೆ ಒಂದು ಡಾಕ್ಟರ್ ಹತ್ರ ಹೋಗ್ಲಿಕ್ಕೆ ತುಂಬಾ ರಶ್.
ಹೌದು, ಅಪಾಯಿಂಟ್ಮೆಂಟ್ ತಗೊಳ್ಳಿಕ್ಕೆ ಇಲ್ಲ, ಅಲ್ಲಿ ಬೆಳಿಗ್ಗೆ ಬಂದು ಅಪಾಯಿಂಟ್ಮೆಂಟ್ ಕೊಡ್ಬೇಕಂತ. ಬೆಳಿಗ್ಗೆ ಬೇಗ 6:30ಗೆ ಬರ್ಬೇಕು.
6:30ಗೆ ಹೋಗ್ಲಿಕ್ಕೆ.
ಎಂತ ಮಾಡುದು ಅಷ್ಟು ಬೇಗ?
ಕೆಲವೊಂದು ಸೊಪ್ಪು ತರಕಾರಿಗಳನ್ನು ಹಿಡ್ಕೊಂಡು ನಿಂತಿದ್ದಾರೆ. ನಾವು ಇದು ಯಾವುದು ಅದೆಂತ ಬೊಳಂಜೀರ ಇದು ಸಿಲ್ವರ್ ಫಿಶ್, ಅದು ಸಿಲ್ವರ್ ಫಿಶ್ ತಗೊಂಡೇವು ಅರ್ಧ ಕೆಜಿ, ಕೆಜಿಗೆ 200 ರೂಪಾಯಿ ಅದು ಸಿಲ್ವರ್ ಫಿಶ್.
ಸಿಲ್ವರ್ ಫಿಶ್.
ಹಾಗೆ ಬಂದು ತಲುಪಿದೆವು. ಇದರದ ಅವಸ್ಥೆ ನೋಡಿ. ಇದು ಮೀನು ತಿನ್ಲಿಕ್ಕೆ ಈಗ ಅದಕ್ಕೆ ಪೇಪರ್ ಎಲ್ಲ ಇಟ್ಟು. ಹಾ ಹಾ ಸಿಲ್ವರ್ ಫಿಶ್ ತಂದದ್ದು, ಅದನ್ನು ಹಾಕ್ಬೇಕು. ಅದನ್ನು ನೀರಲ್ಲಿ ಹಾಕಿ ಸ್ವಲ್ಪ ತೊಳೆಯೋದು, ಅಂದ್ರೆ ಅದು ಐಸ್ ಐಸ್ ಉಂಟು ಹಾಗೆ.
ಹೋಗು ಹೋಗು ಮೀನು, ಹೋಗು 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 ಮೀನು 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 ತಿಂತ ಉಂಟು. ಮತ್ತೆ ಈ ಬೆಕ್ಕಿಗೆ ಮಾತ್ರ ಹಾಕುದು, ಸಪ್ರೇಟ್ ಒಂದು ರೂಮಲ್ಲಿ ಹಾಕಿ. ಮತ್ತೆ ಬೇರೆ ಬೆಕ್ಕುಗಳಿಗೆಲ್ಲ ಅಭ್ಯಾಸ ಮಾಡಲಿಲ್ಲ. ಅಂದ್ರೆ ಚಿಕ್ಕ ಇರುವಾಗಲೇ ಅದಕ್ಕೆ ಮೀನೇ ಹಾಕಿ ಅಭ್ಯಾಸ ಇಲ್ಲ. ಯಾವ ಬೆಕ್ಕಿಗೂ ಅದರ ಪರಿಮಳ ಬಂದರೂ ಕೂಗುದಿಲ್ಲ ಮೀನು. ಇದು ಚಿಕ್ಕ ಇರುವಾಗಲೇ ತಿಂದು ಅಭ್ಯಾಸ ಆಗಿದೆ. ಆಗ ಇದು ಚಿಕ್ಕಿರುವಾಗ ಆ ಬೆಕ್ಕುಗಳು ಯಾವ್ದು ಇರ್ಲಿಲ್ಲ. ಆ ಬೆಕ್ಕಿಗೆ ಮೀನು, ಇದಕ್ಕೆ ಹಾಲು. ಅದು ಮೀನು ಅದು ಕುಡಿಯುದಿಲ್ಲ.
ಅದು ಹಾಲು ಕುಡಿಯುದಿಲ್ಲ ಅಲ್ಲ?
ಅದು ಮೀನು ತಿಂದು ಹೋಗಿದೆ ಸೀದಾ.
ಇಲ್ಲ ಈಗ.
ಹ್ಮ್ ಹ್ಮ್ ಈಗ ಇದು ಮಾತ್ರ ಇರುದು.
ಹಾ, ಕುಡಿತದೆ.
ಸೊಪ್ಪು ತಂದಿದ್ದೇವೆ ಪದಾರ್ಥಕ್ಕೆ.
ಇದು ಸೊಪ್ಪೆ ಖಾಲಿ ಆಗಿದೆ ಅಲ್ಲಿ.
ಒಂದು ಮಾತ್ರ ಇದ್ದದ್ದು ಪಾಲಕ್. ಇದು ಮೆಂತೆ ಸೊಪ್ಪು, ಸಬ್ಸಿಗೆ ಸೊಪ್ಪು.
ಹಾ, ಇದು ಸಹ ಮೆಂತ್ಯ ಸೊಪ್ಪು.
ಇದು ಮೆಂತೆ ಸೊಪ್ಪು, ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಪಾಲಕ್ ಸೊಪ್ಪು.
ಇನ್ನೊಂದು ಸೊಪ್ಪುಂಟು. ಇದೆಂತದು?
ಇದು ಹರಿವೆ ಸೊಪ್ಪು.
ಅದು ಫಸ್ಟ್ ಅಂತದ.
ಹರಿವೆ ಮೂರು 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 ಕಟ್ಟಲ್ಲ.
ಮೂರೇ ಗಂಟೆ. ಅದು ಸೊಪ್ಪು ಕಾಣುದು ಮಾತ್ರ, ಮತ್ತೆ ಸ್ವಲ್ಪ ಆಗ್ತದೆ.
ಹೌದು. ಇದಕ್ಕೆ 4 ರೂಪಾಯಿ ಈ ಮುಳ್ಳು ಸೌತೆಗೆ.
ಹ್ಮ್.
ಮತ್ತೆ ಆರೆಂಜ್ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಇಷ್ಟು ದಿನ ಆರೆಂಜ್ ಇರಲಿಲ್ಲ. ಇದು ಬ್ರೋಕೊಲಿ, ಇದು ತರ್ತೇವೆ. ಮತ್ತೆ ಇದು ಬೀಟ್ರೂಟ್.
ಬೀಟ್ರು ಒಂದೇಯಾ?
ಎರಡು ಅಲ್ಲಿ ಅಲ್ಲಿ ಒಂದು ಆಚೆ ಅಲ್ಲಿ ಅಲ್ಲಿ.
ಎರಡು ಬೇರೆ ಬೇರೆ ಉಂಟು.
ಇದು ವೇಟೇ ಇಲ್ಲ, ಯಾಕೆ ಗೊತ್ತಿಲ್ಲ. ಇದ್ರೊಳಗೆ ಟೊಳ್ಳ.
ಹೌದಾ ಅಂತ ಅಲ್ಲ, ಡೊಳ್ಳಲ್ಲ, ಅದು ಇದಾಗಿದೆ ಅಂದ್ರೆ ಸೊಪ್ಪು ಹೀಗೆ ಬರ್ತದ ಅಂತ.
ಒಂದು ಡಿಫ್ರೆಂಟ್ ಟೈಪಲ್ಲಿ. ಮತ್ತೆ ಇದು ಸೊಪ್ಪಿಗೆಲ್ಲ ಜಾಸ್ತಿ ರೇಟ್ ಇಲ್ಲ, ಒಂದು 6 ರೂಪಾಯಿ ಒಂದೊಂದು ಕಟ್ಟಿಗೆ 6 ರೂಪಾಯಿ ಎಲ್ಲ. ಮತ್ತೆ ಇದು ಹೂಕೋಸು. ಇವತ್ತು ನೆಕ್ಸ್ಟ್ ಡೇ.
ತುರಿಕೆಗೆ ಕಾರಣ ಅದರ ಒಳಗೆ ಫಂಗಲ್ ಇನ್ಫೆಕ್ಷನ್ ಆಗಿದೆ. ಫಂಗಸ್ ಅಂದ್ರೆ ಈ ಉಪ್ಪಿನಕಾಯಲ್ಲೆಲ್ಲ ಬಿಳಿ ಬಿಳಿ ಬರ್ತದಲ್ಲ, ಅದು ಬೆಳೆದಿದೆ ಒಳಗೆ ಫುಲ್ಲು.
ಹಾ, ಹಾಗೆ.
ಸಾಬೂನು, ಎಣ್ಣೆ ಇದೆಲ್ಲ ಟ್ರಬಲ್ ಆಗಿದೆ. ಇದು ಫಂಗಸ್ ನೋಡಿ, ವೈಟ್ ವೈಟ್.
ಅದೇನಾಗಿ ಹಾಗೆ ಆಗುದು ಕಿವಿಯೊಳಗೆ?
ಅದು ನಿಂತ ನೀರಿಂದ, ಸೋಪಿಂದ.
ಹಾಗೆ ಹೋಗ್ತದೆ ಒಳಗೆ.
ಅದಕ್ಕೊಂದು ಆಂಟಿ ಫಂಗಲ್ ಡ್ರಾಪ್ಸ್ಗಳನ್ನು ಸಿಗ್ತದೆ, ಅದನ್ನು ಹಾಕ್ಬೇಕು ಅದಕ್ಕೆ. ನೀರು ನಿಂತ್ರೆ, ಸಾಬೂನು ನಿಂತ್ರೆ, ಹಗುರ ಆಯ್ತಲ್ಲ ಈಗ.
ಅಯ್ಯೋ, ಹಗುರ ಇದೆ, ನೋವಾಗ್ತದೆ. ಜೋರು ನೋವಾಗ್ತಾ ಇದೆ ತೆಗ್ದು. ಇದು ಡ್ರಾಪ್ಸ್ ಕೊಟ್ಟಿದ್ದಾರೆ ಹಾಕ್ಲಿಕ್ಕೆ. 8:15 ಆಯ್ತು. ಬೆಳಿಗ್ಗೆ ಎಷ್ಟೊತ್ತಿಗೆ? 5:30ಗೆ ಎಷ್ಟು ಬಂದದ್ದು ನೀವು?
5, 6.
6:15 ಆಗಿದೆ ಬರುವಾಗ. ಈಗ 8:15 ಆಯ್ತು, ಹೋಗುದು ಈಗ ಅಷ್ಟೇ.
ಹಾಗೆ ಅವರದ್ದು ಕಿವಿಯೆಲ್ಲ ಈಗ ಸರಿಯಾಗಿದೆ. ಕೇಳುವ ಸುಂದರಿಗೆ ಹೇಗೆ ಅನಿಸ್ತಾ ಉಂಟು ಕಿವಿಯೆಲ್ಲ?
ಒಂದು ವಾರ ಆಯ್ತು. ಅದು ಎಂತ ಅಂತ ಹೇಳಿದ್ರೆ, ನಾನು ಇದು ಹಾಕಿದ್ದು, ತುರಿಸ್ತಾ ಇತ್ತು. ಒಂದು ಕಡ್ಡಿ ಹಾಕಿದೆ, ಒಂದು ಸಿಕ್ತೆ ನೋಡಿ, ಈಗ ಸಿಕ್ತೆ, ಅದನ್ನು ಹಾಕಿದೆ. ಅದು ಹಾಕ್ತಂತ ಆಗ್ಲಿಲ್ಲ, ಸರಿ ಆಯ್ತು. ಮತ್ತೆ ಅದಕ್ಕೆ ಎಣ್ಣೆ ಹಚ್ಚಿದೆ, ಸ್ವಲ್ಪ ಎಣ್ಣೆ ಹಚ್ಚಿದೆ. ಕಿವಿ ತುರಿಸುವಾಗ ನಾನು ಕೆಲವೊಮ್ಮೆ ಹಚ್ಚುತ್ತಾ ಇರ್ತೇನೆ, ಅದು ಹಚ್ಚಿ ಹಚ್ಚಿ ಅದು ಬ್ಲಾಕ್ ಆಗಿದೆ. ಡಾಕ್ಟರ್ ಉಂಟಲ್ಲ, ಎಲ್ಲ ತೆಗೆದು ಕ್ಲೀನ್ ಮಾಡಿದ್ರು. ಈಗ ಸರಿ ಆಯ್ತು. ಆಗ ನೋವಾಗ್ತಾ ಇತ್ತು ಸ್ವಲ್ಪ, ಈಗ ನೋವಿಲ್ಲ, ನೋವು ಸರಿ ಆಯ್ತು. ಮತ್ತೆ ಇದನ್ನು ಕೊಟ್ಟಿದ್ದಾರೆ ನೋಡಿ.
ಡ್ರಾಪ್ಸ್ ಕೊಟ್ಟಿದ್ದಾರೆ.
ಒಂದು ಡ್ರಾಪ್ಸ್ ಕೊಟ್ಟಿದ್ದಾರೆ.
ಒಂದು ಚಿಕ್ಕ ಮಿಸ್ಟೇಕ್ ಇಂದ ಈಗ ಡಾಕ್ಟರ್ ಹತ್ರನೇ ಹೋಗ್ಲಿಕ್ಕೆ ಆಯ್ತು. ನೀರು ಮತ್ತೆ ಸೋಪಿನ ನೀರು, ಎಣ್ಣೆ ಅದೆಲ್ಲ ಹೋದ್ರೆ ಒಂದು ರೀತಿಯಲ್ಲಿ ಇನ್ಫೆಕ್ಷನ್ ಆಗ್ತದೆ ಅಂತೆ ಕಿವಿಯಲ್ಲಿ.
ಸೋಪು ನೀರು.
ಆಗೆಂತ ಆಗ್ತದೆ, ಕಿವಿ ಬಂದಾಗ್ತದೆ. ಕೆಲವರಿಗೆ ಅನುಭವ ಇರ್ಬೋದು, ಕಿವಿ ಬಂದಾಗ್ತದಲ್ಲ, ಆಗ ನಾವು ಹೋಗದೆ ಕುತ್ಕೊಳ್ಬಾರ್ದು ಮನೆಯಲ್ಲಿ. ಇವರು ಒಂದು ವಾರ ಆಗಿದೆ.
ನಾನು ಬೇಡ ಬೇಡ ಅಂತಲೇ
ಇವರು ಬೇಡ ಬೇಡ ಬೇಡ, ಸರಿ ಆಗ್ತದೆ, ಇವತ್ತು ಸರಿ ಆಗ್ತದೆ, ನಾಳೆ ಸರಿ ಆಗ್ತದೆ ಅಂತ ಹೇಳಿ. ಮತ್ತೆ ಹೇಗಾದ್ರೂ ಮಾಡಿ ಇವತ್ತು ಹೋದೆವು. ನಿನ್ನೆ ಅಲ್ಲಿ ಆ ಡಾಕ್ಟ್ರಲ್ಲಿ ಎಂತ ರಶ್ ಗೊತ್ತುಂಟಾ? ನಾನು ಫಸ್ಟ್ ಟೈಮ್ ಈ ರೀತಿ ನೋಡುದು. ಬೆಳಿಗ್ಗೆ 5 ಗಂಟೆಗೆನೆ ಡಾಕ್ಟರ್ ಬರ್ತಾ ಇದು ಜನ ಅಪಾಯಿಂಟ್ಮೆಂಟಿಗೆ. ಆ ದಿನ ಹೋಗಿ ಆ ದಿನವೇ ಅಪಾಯಿಂಟ್ಮೆಂಟ್, ಮೊದಲೆಲ್ಲ ಮಾಡ್ಲಿಕ್ಕಿಲ್ಲ. ಎಷ್ಟು ನಾವು ಬೆಳಿಗ್ಗೆ ಎಷ್ಟು 6 ಗಂಟೆಗೆ ರೀಚ್ ಆದದ್ದು?
ನಾವು 6 ಗಂಟೆ, 6:10ಕ್ಕೆ.
6:10ಕ್ಕೆ ರೀಚ್ ಆಗಿದ್ದೇವೆ. ಜನವೇ ಜನ, ದೂರ ದೂರದಿಂದೆಲ್ಲ ಬರ್ತಾರೆ. ಒಳ್ಳೆ ಡಾಕ್ಟರ್. ಕಿವಿ ಎಲ್ಲ ಇವರದೀಗ ಸರಿ ಆಯ್ತು. ಅಂದ್ರೆ ಸ್ವಲ್ಪ ಕಿವಿ ಬಂದಾಯ್ತು ಅಂತ ಹೇಳುವಾಗ ಡಾಕ್ಟರ್ ಹತ್ರ ಹೋಗಿ, ಮತ್ತೆ ಅದು ಜೋರಾಗ್ತದೆ. ಈಗ ಒಂದು ವಾರ ಆದ್ರಿಂದ ಅವ್ರಿಗೆ ಎಂತ ಆಗ್ಲಿಲ್ಲ, ಸರಿಯಾಗಿದೆ ಈಗ.
ನೋವಿರ್ಲಿಲ್ಲ.
ನೋವಿರ್ಲಿಲ್ಲ. ಮತ್ತೆ ಈಗ ಸರಿಯಾಗಿದೆ. ಸ್ವಲ್ಪ ಕಿವಿ ನೋವಿರುವಾಗಲೇ ಹೋಗಿ ಡಾಕ್ಟರ್ ಹತ್ರ. ಅಲ್ಲಿ ಕೆಲವೊಂದು ಇದೆಲ್ಲ ಇತ್ತು, ಎಂತ ಬೋರ್ಡ್ ಎಲ್ಲ, ಅದರಲ್ಲಿ ಹಾಕಿದ್ದಾರೆ ಕೆಲವೊಂದು ಇನ್ಫಾರ್ಮೇಶನ್ ಎಲ್ಲ. ನಾವು ಓದಿದ್ದೆವು, ಹಾಗೆ ನಿಮಗೆ ಕೂಡ ಓದ್ಲಿಕ್ಕೆ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡ್ತಾ ಬಂದದ್ದು. 6 ಗಂಟೆಗೆ ಅಲ್ಲಿ 6:10ಕ್ಕೆ ತಲುಪಿದ್ದು, 8 ಗಂಟೆಗೆ ಡಾಕ್ಟರ್ ಹತ್ರ ಒಳಗೆ ಹೋಗ್ಲಿಕ್ಕೆ ಸಿಕ್ಕಿದೆ. ಯಾರು ಕೂಡ ಕಿವಿ ಕಿವಿ ಅಂತ ಅಲ್ಲ, ಎಲ್ಲ ಎಲ್ಲ ಪ್ರಾಬ್ಲಮ್ ಇದ್ರೂ ಕೂಡ ಯಾರು ಕೂಡ ಡಾಕ್ಟರ್ ಹತ್ರ ಹೋಗದೇ ಇರಬೇಡಿ. ಡಾಕ್ಟರ್ ಹತ್ರ ಹೋಗಿ ಚೆಕ್ ಮಾಡಿಸ್ಲೇಬೇಕು, ನಿರ್ಲಕ್ಷಿಸಬೇಡಿ ಹೋಗದೆ, ಡಾಕ್ಟರ್ ಹತ್ರ ಹೋಗದೆ. ಹಾಗೆ ನಿಮಗೆ ಕೂಡ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿದೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.